ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ಇವಾಗ ಎಲ್ಲರೂ ನಮ್ಮ ಕ್ಲಾಸಲ್ಲಿ ಕಲ್ತಿರೋರಿಗೆಲ್ಲ ಸರ್ಟಿಫಿಕೇಟ್ ಕೊಡೋಣ ಅಂತೇಳಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ. ಅವರೆಲ್ಲ ಖುಷಿಯಾಗಿರ್ಬೇಕು ಅನ್ನೋಕ್ಕೋಸ್ಕರ ಏನು ಮಾಡ್ತಾ ಇದೀವಿ ಅಂದರೆ ಗೇಮ್ಸ್ ಆಡಿಸ್ತಾ ಇದೀವಿ. ಯಾರಿಗೆ ಗೊತ್ತಾ ಗೇಮ್ಸು? ಲೈವ್ ಇರೋರ್ಗಂತೂ ಆಡಿಸ್ತಾ ಇರ್ತೀವಿ, ನೋಡ್ತಾ ಇರ್ತೀರಾ. ಆದರೆ ಆನ್ಲೈನಲ್ಲಿ ಗೇಮ್ಸ್ ಆಡೋದು ನೋಡಿದ್ದೀರಾ? ಅವ್ರವ್ರ ಮನೇಲೇ ಕುತ್ಕೊಂಡು ಗೇಮ್ಸ್ ಆಡ್ತಾ ಇದ್ದಾರೆ. ಯಾವ ರೀತಿ ಆಡಿಸ್ತೀವಿ ಅಂತ ನಿಮ್ಗೂ ನೋಡೋಕೆ ಇಂಟ್ರೆಸ್ಟ್ ಇದೆ ಅಲ್ಲ? ಹಳುಬ್ರಿಗೆಲ್ಲ ಗೊತ್ತಿರುತ್ತೆ, ಮ್ಯಾಮ್ ನಾವು ಆಡಿದ್ವಿ ಅಂತ ನೋಡ್ತಾ ಇರ್ತೀರಾ. ಇನ್ ಕೆಲವರು ಹೊಸಬ್ರು, ಇದೇನಪ್ಪ ಇವ್ರು ಆನ್ಲೈನಲ್ಲಿ ಏನು ಗೇಮ್ಸ್ ಆಡಿಸ್ತಾರೆ ಅಂತ ಯೋಚನೆ ಮಾಡ್ತಿರ್ತೀರಾ. ಬನ್ನಿ ತೋರಿಸ್ತೀನಿ. ಹಾಯ್ ಮಾಡ್ರಿ ಒಂದ್ಸಲ ಅಲ್ಲಿಂದ ಎಲ್ಲ ಕ್ಯಾಮ್ರಾಗಳು ಆನ್ ಮಾಡ್ಕೊಳ್ಳಿ. ಹಾಯ್. <laughs> ನೋಡಿ, ಆನ್ಲೈನಲ್ಲಿ ಎಲ್ಲ ನನ್ನ ಸ್ಟೂಡೆಂಟ್ಗಳನ್ನು ಗೇಮ್ಸ್ ಆಡಕ್ಕೆ ರೆಡಿ ಆಗಿದ್ದಾರೆ. ಓಕೆ, ನಾನು ಎಲ್ಲರನ್ನು ಒಟ್ಟಿಗೆ ಆಡ್ಸಿದ್ರೆ ಅದು ಸರಿ ಹೋಗಲ್ಲ. ನಾಲ್ಕು ನಾಲ್ಕು ಮೆಂಬರ್ಗಳನ್ನ ಹೆಸರು ಹೇಳ್ತೀನಿ. ಅವ್ರದ್ದು ಇಲ್ಲಿ ಅವ್ರು ಮಾತ್ರ ಹಾಡಬೇಕು. ಆಮೇಲೆ ಪುಟ ಅವ್ರದ್ದೆಲ್ಲ ಝೂಮ್ ಬರಮ್ಮ. 2, 3, ಸ್ಟಾರ್ಟ್. ಇದು ಫಾಸ್ಟ್ ಮಾಡಕ್ ಹೋಗ್ಬೇಡಿ, ನಿಧಾನಕ್ಕೆ ಮಾಡಿ. ಕಾರಣ ಏನಕ್ಕೆ ಅಂದ್ರೆ ಬಿದ್ರೆ ಫಸ್ಟಿಂದ ಮಾಡಬೇಕು. ಒಂದು ಬಿದ್ರು ಫಸ್ಟಿಂದ ಮಾಡಬೇಕು. ಮಾಡಿ ಮಾಡಿ ಮಾಡಿ.
ಸತೀಶ್.
ಅವಳ ಸ್ನೇಹನ್ ಕಾಣಿಸ್ತಾ ಇಲ್ಲ. ಇರ್ಲಿ ಇರ್ಲಿ, ಮತ್ತೆ ಈ ಕ್ಯಾಮ್ರಾ ಸರಿ ಮಾಡ್ಕೊಳಕ್ ಹೋದ್ರೆ ಬಿದೋಗುತ್ತೆ, ಇಲ್ಲಿ ಕಾಣುತ್ತೆ.
ರಂಜು ಅವ್ರು ಮಾತು.
Very good Ranju, very good. ಅವಳು ನೆನ್ನೆಯಿಂದ ಪ್ರಾಕ್ಟೀಸ್ ಮಾಡಿದಾಳೆ ಅವಳು. ಮತ್ತೆ ಪೂಜಾ, ವೆರಿ ಗುಡ್ ಕಂದ. ಒಂಚೂರು ಫಾಸ್ಟು, ಚೂರು ಫಾಸ್ಟು. ಶ್ರೀಲಕ್ಷ್ಮಿ, ಚೂರು ಫಾಸ್ಟು. ವೆರಿ ಗುಡ್. ಬೇರೆಯವ್ರದ್ದು ಆಗ್ತಾ ಇದೆ, ಒಂಚೂರು ಫಾಸ್ಟು.
ಅವ್ರು ಆಲ್ರೆಡಿ ಬೀಳಿಸ್ತಾ ಇದ್ದಾರೆ.
ಇರ್ಲಿ ಇರ್ಲಿ. ವೆರಿ ಗುಡ್, ವೆರಿ ಗುಡ್. ಬೀಳ್ದಂಗೆ ಮಾಡು ಕಂದ, ಹುಷಾರು. ವೆರಿ ಗುಡ್ ಪೂಜಾ. ಬಿದ್ದೋಯ್ತೇನಿಲ್ಲ?
ಇಲ್ಲ ಇಲ್ಲ.
ಇಲ್ಲ, ಮಾಡ್ತಾ ಇದೀಯಾ? ಶಟ್. <laughs> ಮಾಡು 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 ಮಾಡು. Good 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 good, very good.
Ranju.
<laughs> ಇಲ್ಲ, ರಂಜಿತ್ ಸರಿ ಇಲ್ಲ ಈಗ. <laughs> ಓಕೆ, ರಂಜಿತಾ ವಿನ್ ಆಗಿದ್ದಾಳೆ. ಅವಳು ನನ್ನಿಂದ ತರಿಸ್ಕೊಂಡವ್ರ, ಅವ್ರ ಯಜಮಾನ್ರ ಹತ್ರವ ಪ್ರಾಕ್ಟೀಸ್ ಮಾಡಿದಾಳೆ, ವಿನ್ ಆಗದೆ ಬಿಡ್ತಾಳ?
ಮ್ಯಾಮ್, ಇಲ್ಲ, ಬೆಳಗ್ಗೆ ಮಾಡಿರೋದು.
ಆ?
ಬೆಳಗ್ಗೆ ನಾನು ಮತ್ತೆ ನನ್ನ ತಂಗಿ ಮಾಡಿರೋದು.
ಹೌದಾ? Okay, very good. ಹೌದು ಅಲ್ಲ, ಶಿಲ್ಪಾ ಪುತ್ತೂರು. ಹಾ.
ಪೂಜಾ.
ಪೂಜಾ, ಶಿಲ್ಪಾ.
ಸೀಮಾ.
ಪೂಜಂದ ಆಗಿದ್ಯಾ?
ಪೂಜಾ ಆಗಿಲ್ಲ ಮೇಡಮ್.
ಆಗಿಲ್ಲಲ್ಲ?
ಫಸ್ಟ್ ಒನ್ ಅಲ್ಲಿ.
ಫಸ್ಟ್ ಒನ್ ಅಲ್ಲಿ ಆಗಿದೆಯಲ್ಲ, ಪೂಜಂದ ಆಗಿದೆ. ಶಿಲ್ಪಾ ರಮೇಶ್ ಅಲ್ಲ, ಶಿಲ್ಪಾ ಪುತ್ತೂರು, ಶಿಲ್ಪಾ ಪುತ್ತೂರು. ಆಮೇಲೆ ಸೀಮಾ, ಅಕ್ಷತಾ. ಸೀಮಾ ಅವಳು ಬಂದಿಲ್ಲ ಅನ್ಸುತ್ತೆ, ಎಲ್ಲ ಹೋಗಿದ್ದಾಳೆ ಅನ್ಸುತ್ತೆ. ಮಂಜು ರೆಡಿ ಇದೆಯಾ? ಸೀಮಾ ರೆಡಿ ಇದೆಯಾ? ಹಾ.
ಶ್ರೀಲಕ್ಷ್ಮಿ.
<laughs>
ಕೊಟ್ನಲ್ಲ.
ಹಾಂ.
ಇಲ್ಲ, ಎರಡು.
ನಂದು ಇಲ್ಲಿ ಮುಗಿಸ್ಬೇಕು ಬೇಗ ಬೇಗ. ಹೆಸರು ಹೇಳಿ, ನಾನು 4 ಗಂಟೆಗೆ ಹೋಗ್ಬೇಕು ಮತ್ತೆ.
ಅಕ್ಷತಾ, ಶಿಲ್ಪಾ ಪುತ್ತೂರ್, ಸೀಮಾ.
ಅಕ್ಷತಾ, ಶಿಲ್ಪಾ ಪುತ್ತೂರ್, ಸೀಮಾ, ಮಂಜು.
ಮಂಜುಳನ.
ಮಂಜುಳಾ. ಹಾಂ, ನಾಲ್ಕು ಜನ ರೆಡಿನಾ? ನೀಟಾಗಿ ಕುತ್ಕೊಳ್ಳಿ. ಮಂಜು, ಕ್ಯಾಮ್ರಾ ಹೆಂಗ್ ತಿರ್ಗಿಸು ಮಂಜು. ಅಕ್ಷರ, ಒಂಚೂರು ದೂರ ಕ್ಯಾಮ್ರಾ ಇಡಿ, ನೀವು ಮಾಡೋದು ಕಾಣಬೇಕು ನನಗೆ. ನನ್ನ ವಾಯ್ಸ್ ಕೇಳಲಿಲ್ಲ ಅಂದ್ರೆ ಹಿಂಗೆ ನಂಬರ್ ತೋರಿಸ್ತಿದ್ದೀನಲ್ಲ, ಅದು ಕಂಡ್ರೆ ಸಾಕು, ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡ್ಲಾ? ರೆಡಿನಾ? ಫಸ್ಟು 8, ಆಮೇಲೆ 7, 6, ಆ ಥರ ಬರ್ತಾ ಹೋಗುತ್ತೆ. ಸ್ಟಾರ್ಟ್ ಮಾಡ್ತೀನಿ. 1, 2, 3, start. Fast fast
ಮಾಡೋಣ.
ಮಾಡಬೇಕು. ಫ್ರಂಟ್ ಯಾರು ಮುಟ್ಬೇಡಿ, ಅದೇ ಮೇಯ್ನು. ಸ್ಲೀವ್ ಮಾಡ್ಕೊಳ್ಳಿ. ಹಾಂ, ಫಾಸ್ಟ್ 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 ಫಾಸ್ಟ್. ಪರವಾಗಿಲ್ವೇ, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಇದು ಶಿಲ್ಪ ಅಲ್ಲ? Yes, very good Shilpa. Manju fast, Seema fast.
Sampath Kumar ಅನ್ನೋರು ಶಿಲ್ಪನ.
ಏ, ವೆರಿ ಗುಡ್, ವೆರಿ ಗುಡ್. ಇನ್ನೊಬ್ರು ಹೆಸರು?
ಅಕ್ಷತಾ.
ಅಕ್ಷತಾ, ವೆರಿ ಗುಡ್ ಕಂದ.
ಹಿಂದೆ ಹಿಂದೆ ಕಟ್ಬೇಕಲ್ಲ.
ಶಿಲ್ಪಾ ಫಾಸ್ಟ್. ಎಲ್ಲಿ ಕಟ್ಟೋದು?
ಮೇಡಮ್ ಆಯ್ತು.
ಆಯ್ತು ಆಯ್ತು, ನೋಡ್ದೆ ನೋಡ್ದೆ ನೋಡ್ದೆ. ವೆರಿ ಗುಡ್. ಅವ್ರು ಇನ್ನೂ ಕಟ್ಟೋದ್ರಲ್ಲಿದೆ, ಮುಗಿಸ್ಬಿಟ್ಬಿಟ್ಟು. ಆಯ್ತು ಆಯ್ತು, ಕರೆಕ್ಟ್. ಇನ್ನು ಸೀಮಾ ಯಾಕೋ ಲೇಟ್ ಮಾಡ್ಬಿಟ್ಟೆ ಈ ಸಲ.
ಬಿಟ್ಬಿಟ್ಟೆ ಮೇಡಮ್ ಎರಡ್ ಸತಿ.
ಬಿದ್ದೋಯ್ತು, ಹೌದು. ಓಕೆ ಮಂಜು, ಲೇಟ್ ಆಯ್ತಲ್ಲ ಕಂದ. ವೆರಿ ಗುಡ್ ಶಿಲ್ಪ. ಬೇಗ ಬೇಗ ಬೇಗ, ಕಮಾನ್ ಕಮಾನ್ ಪ್ರಮೋದಿನಿ, ಕಮಾನ್. ಇಷ್ಟೇ ಇರೋದು.
ಇನ್ನೂ ಇದೆ ಮ್ಯಾಮ್.
ಓಕೆ, ಹಂಗೆ ಇದೊಂದು ಮಾಡ್ಬಿಡ್ತೀನಿ. ಬೇಗ ಬೇಗ ಬೇಗ, ಫಾಸ್ಟ್. ಕತ್ರಿ. ಇದು ಬೀಳಿಸ್ಕೋಬೇಡಿ, ನೀಟಾಗಿ ಮಾಡಿ. ಕೆಳಗಡೆ 8 ಇಟ್ಕೊಳ್ಳಿ. ಓಕೆ, 8 ಇಟ್ಕೋಬೇಕು, ಆಮೇಲೆ 7 ಬರಬೇಕು. Very good, very good.
ಅರೆ ರೇ, ಬಿದ್ದಿದ್ ಮತ್ತೆ ಜೋಡಿಸ್ಬೇಕು. ಈ ಥರದ್ದು ಆ ಕಡೆ ಕೈದು ಈ ಕಡೆ ಕೈದು ಬೀಸ್ಬೇಕು. ಲೈನಿಂಗು, ಆಮೇಲೆ ಇದರಲ್ಲ ಇದು, ಇದರಲ್ಲ ಇದು. ಟೋಟಲ್ 10 ಲೈನಿಂಗು.
ರೀ ರೀ.
ಹೇಳಕ್ ಹೋಗ್ಬೇಡಿ, ಮಾಡಿ ಮಾಡಿ, ಬೀಳ್ಸಿ ಬೀಳ್ಸಿ ಬೀಳ್ಸಿ, ಕಮಾನ್ ಕಮಾನ್, ಬೀಳ್ಸಿ ಬೀಳ್ಸಿ. ನಾನು ನೋಡ್ತಾ ಇದ್ದೀನಿ ನಿಮ್ಮನ್ನ. ನೀವು ನಾನು ಒಬ್ಳೆ ಅಲ್ಲ, ಎಲ್ರು ನೋಡ್ತಾ ಇದ್ದೀನಿ.
ನಮ್ಮ ಮ್ಯಾಮ್.
ಮಾಡೋ, ಬೀಳ್ಸೋ.
ಇಳಿಸು ಇಳಿಸು.
Done ma'am, done done done.
Rajitha ಆಯ್ತು ಅಲ್ಲಿ.
ಎಷ್ಟ್ ಸಲ ಮಾಡ್ಬೇಕು? ಎಷ್ಟ್ ಸಲ ಮಾಡ್ಬೇಕು?
ರಜಿತಾ ಆಯ್ತು.
ಮ್ಯಾಮ್, ಆಯ್ತು.
ಓಕೆ okay.
ವೆರಿ ಗುಡ್ ಕಂದ, very good Rajatha, good good. ಅಲ್ಲಿ ಬೀಳಿಸಿ ಆಯ್ತು. ಪೂರ್ಣಿಮಾ ಮಾಡಿರೋದ್ನ ಇಳಿಸ್ಬೇಕು, ಇಳಿಸ್ಬೇಕು. ಮಾಡಿದ್ರಿ ಅಲ್ಲ, ಅದನ್ನೆಲ್ಲ ಇಳಿಸ್ಬೇಕು. ರಜತ ವಿನ್ ಆದ್ಲು. ನೀವಿನ್ನು ಕಟ್.
ಆಯ್ತು ಮ್ಯಾಮ್, ಸರಿ.
ಮಾಡಿ ಪೂರ್ಣಿಮಾ, ಮಾಡಿ, ಪರವಾಗಿಲ್ಲ. ಪ್ರಮೋದಿನಿ ಮಾಡಿ, ಅದು ನಿಮ್ ಆಗುತ್ತೆ. ಲಾಸ್ಟಲ್ಲಿ ನೋಡೋಣ, ಟೈಮ್ ಇದ್ರೆ ಮತ್ತೊಮ್ಮೆ ಆಡಿಸ್ತೀನಿ ನಿಮಗೆ. ಓಕೆ, ರಜತ ವಿನ್, ಬರ್ಕೊಳಪ್ಪ.
ಬರ್ಕೊಂಡಿದ್ದೀನಿ.
ನೆಕ್ಸ್ಟ್ ಇನ್ಯಾರಪ್ಪ? Very good, very good. Amramma ಬೀಳ್ಸಂಗಿಲ್ಲ, ನೀಟಾಗಿ ಮಾಡಿ ಬರುತ್ತೆ. Shilpa Ramesh very good, Radhika very good. Amramma ಮಾಡಿ ಮಾಡಿ ಬರುತ್ತೆ, ಮಾಡಿ. Very good. ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾಡಿ ಮಾಡಿ ಅಮ್ರಮ್ಮ.
ಮ್ಯಾಮ್, ಇದಕ್ಕೆ ಈ ಥರ ಕಿನ್ನರಿ ಹಾಕಿ.
ಬಿದ್ದೋದ್ರೆ ಮತ್ತೆ ಜೋಡಿಸ್ಬೇಕು, ಬಿದ್ದೋದ್ರೆ ಮತ್ತೆ ಜೋಡಿಸ್ಬೇಕು.
ಈ ಥರ ಕಿನ್ನರಿ ಹಾಕಿದ್ದೀನಿ.
ಅವ್ರಿಗೊಂದು ಹೇಳಿ, ಬಿದ್ದೋದ್ರೆ ಮತ್ತೆ ಜೋಡಿಸ್ಬೇಕು.
ಕಿನ್ನರಿ ಯಾವ ಥರ ಹಾಕಿದ್ದೀರಾ?
Very good Shilpa, very good ಕಂದ. ಇಳಿಸು ಇಳಿಸು, ನಿಧಾನಕ್ಕೆ ಇಳಿಸು, ಗಾಬರಿ ಆಗ್ಬೇಡ, ಯಾರು ಇಲ್ಲ, ನಿಧಾನಕ್ಕೆ ಇಳಿಸು.
ಹೊರಗಡೆ ಮಾಡಿದ್ದ
ಅಮ್ರಮ್ಮ ನೀವು ಮಾಡಿ.
ಅಂದ್ರೆ ಇವಾಗಲೇ ಬ್ಯಾಗ್ ಮಾಡಿದ್ದಲ್ಲ.
ರಾಧಿಕಾ ವೆರಿ ಗುಡ್, ನಿಧಾನಕ್ಕೆ, ಬೀಳ್ಸಂಗಿಲ್ಲ, ನಿಧಾನಕ್ಕೆ.
ಇಲ್ಲಿಂದ ಮಾಡಿದ್ದಲ್ಲ.
Very good, very good Shilpa. ನಿಧಾನ ನಿಧಾನ ಶಿಲ್ಪ, ಇವಾಗ್ಲೇ ಬೀಳೋದದು. Very good Amramma, fast.
ಅವ್ರದ್ದು ಆಯ್ತಾ?
ಆಯ್ತು, ಶಿಲ್ಪಂದ ಆಯ್ತು.
ಶಿಲ್ಪ.
Very good Shilpa, very good Shilpa.
Ma'am, ನಂದು ಆಯ್ತು ರೀ.
ಹ್ಞೂನ್ರಿ, ಆಯ್ತ್ರಿ. ಶಿಲ್ಪ ಅಲ್ಲ ವಿನ್, ಶಿಲ್ಪ ವಿನ್ ಆಗಿದಲ್ರಿ.
ಹಲೋ.
ನೀವಿನ್ನೂ ಮಾಡ್ತಾ ಇದ್ದೀರಾ.
ರೀ ಮ್ಯಾಮ್.
ಶಿಲ್ಪ ಆಲ್ರೆಡಿ ವಿನ್ ಆಗಿದ್ದಾಳೆ, ಬಿದ್ದೋಯ್ತು ರಾಧಿಕಂದು.
ಇವ್ರದ್ದು ಯಾರ್ದೋ ಬಿದ್ದೋಯ್ತು.
ಓಕೆ, ಇಷ್ಟು ಜನದಲ್ಲಿ ಮತ್ತಿನ್ಯಾರು ಆಡಿಲ್ಲ? ಯಾರ್ಯಾರು ಗೆದ್ದಿದ್ದಾರೆ ಇದರಲ್ಲಿ? ಪಿರಮಿಡಲ್ಲಿ ಯಾರ್ಯಾರು ಗೆದ್ದಿದ್ದಾರೆ?
ಫಸ್ಟ್ ರಂಜಿತಾ, ನೇತ್ರ ಕಾವ್ಯ ಟೈ ಆಗಿದೆ.
ಹಾ ಹಾ ಓಕೆ,
ಶಿಲ್ಪಾ ಪುತ್ತೂರು, ರಜತಾ, ಶಿಲ್ಪಾ ರಮೇಶ್.
ರಜತ, ಶಿಲ್ಪ, ರಮೇಶ್. ಅಲ್ಲಲ್ಲೇ, very good, very good. Leelavathi fast.
Very good, very good. Nagamani ಅವರೇ ಫಾಸ್ಟ್ ಮಾಡ್ತಾ ಇದ್ದಾರಾ? ರೆಸ್ಪಾನ್ಸ್ ಬರ್ತಾ ಇದೆಯಾ?
ಹಾಂ,
ನೀಟಾಗಿ ಮಾಡ್ತಾ ಇದ್ದಾರಾ?
ಯಾರು ಹಂಗೆ ಕೊಟ್ಟವ್ರು ಹಂಗಂಗೆ ಮಾಡ್ತಾರೆ ಅವರು.
ನೇತ್ರನ ಒಳ್ಳೆ ಫೋಟೋ ಹಾಕೋತೀನಿ. ಓಕೆ, ಫಸ್ಟ್ ಕೊಟ್ಟಿದ್ದಲ್ಲ
ಅದೇ ಹಾಕ್ಸಿದ್ದು ನೆನ್ನೆ ನೋಡಿದ್ರಲ್ಲ, ನೆನ್ನೆನೇ ಆಯ್ತು ಅವ್ರದ್ದು.
ಅಲ್ಲ, ಬೇರೆ ಹಳೆ ಫೋಟೋ ಒಂದಿತ್ತಲ್ಲ.
ಅದೇ ನೀವು ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಅದೇ ಹಾಕ್ಸಿರೋದು.
Okay, very good Leelavathi, fast.
Madam ಆಯ್ತು.
Nagamani ಬೀಳ್ಸಿ ಬೀಳ್ಸಿ, ಇಳಿಸಿ, ಕೆಳಗೆ ಇಳಿಸಿ. Good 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 good. ಕೈಯಲ್ಲಿರೋ ಕೈಲಿ ಇಟ್ಕೊಳ್ಳಂಗಿಲ್ಲ, ಅಲ್ಲಿ ಕೆಳಗಡೆ ಇಡಿ ಕೈ ಇನ್ನೊಂದು. Very good, very good Poornima, good good. ಇಳಿಸಿ ಇಳಿಸಿ, ಇಳಿಸ್ತಾ ಇದಾರೆ ಆಲ್ರೆಡಿ. ಇದು Leelavathi.
ಬ್ಲೌಸ್ ಕಟ್ಟಾಗಿದೆ ಮ್ಯಾಮ್ನ ಒಂದ್ಸತಿ ಕೇಳ್ಬಿಡಿ ಸರ್, ಅದು ಮಾಡಿಲ್ಲ.
<laughs> Leelavathi very good. Win ಆದ್ಮೇಲೆ ಕೈ ಎತ್ತು.
ಬ್ಲೌಸ್ ಏನೋ ಕಟ್ಟಾಗಿದೆ
<laughs> Leelavathi already win, win Leelavathi ಆಯ್ತು.
ಈ ಬ್ಲೌಸ್ ಎಲ್ಲ ಕಟ್ಟಾಗಿದಾವೆ ಇದರಲ್ಲಿ.
ಆ ಪುಟ ಲೀಲಾವತಿ
ಎರಡು ಮಾತ್ರ ಮಾಡಿದ್ದಾರೆ ಅಷ್ಟೇ.
ಇಲ್ಲ, ಬ್ಲೌಸ್ ಕಟ್ಟಾಗಿದೆಯಾ?
ಲೀಲಾವತಿ ಆಲ್ರೆಡಿ ವಿನ್.
ಹ್ಞೂ, ಆಗಿದೆ
ಓಕೆ,
ಕಟ್ಟಾಗಿದೆ.
ಆಗಿದೆ.
ರಿಜೆಕ್ಟ್ ಮಾಡಲಾ?
ಪ್ರಮೋದಿನಿ ಆಗಿದೆ, ಲೀಲಾವತಿ ವಿನ್ ಆಗಿದ್ದಾರೆ.
ಮ್ಯಾಮ್ ಇದಾಗಿದೆ ಅಲ್ವಾ? ಕಟ್ಟಾಗಿದೆ ಅದು ಜಿಗ್ಜಾಗ್ ಮಾಡ್ಕೊಂಡು
ಕೊಟ್ಟು
ಎಲ್ಲವೂ ಕಟ್ಟಾಗಿದಾವ?
ಎಲ್ಲವೂ ಆಗಿಲ್ಲ, ಎರಡು ಮಾತ್ರ ಆಗಿದೆ.
ಎರಡು ಮಾತು. ಓಕೆ, ಪ್ರಮೋದಿನಿ ಆಮೇಲೆ ಪೂರ್ಣಿಮಾ, ನಾಗಮಣಿ ಚೆನ್ನಾಗಿ ಆಡಿದ್ರಿ, ವೆರಿ ಗುಡ್. ಆದ್ರೆ ಲೀಲಾವತಿ ವಿನ್ ಆದ್ರು. ಈಗ ವಿನ್ ಆಗಿರೋರ್ಗೆ ಮತ್ತೆ ನಾಲ್ಕು ನಾಲ್ಕು ಜನನ. Very good, fast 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 fast. Okay, fast.
ಇಷ್ಟೇನಾ ಮ್ಯಾಮ್? ಇನ್ನೂ ಇದೆಯಾ?
Okay, ಏನಪ್ಪಾ
ಇನ್ನೂ ಇದೆಯಾ ಗೇಮು? ಇಷ್ಟೇನಾ?
ಇಷ್ಟೇ ಗೇಮ್ಸ್. ಇನ್ನ ಗೇಮ್ ಆಡ್ಲಿಲ್ದವ್ರದ್ದು ಇನ್ನೊಂದ್ಸಲ ಅನೌನ್ಸ್ ಮಾಡ್ತೀನಿ ನಾಳೆ ಸಂಜೆ ಫ್ರೀ ಆದ್ರೆ,
ಇಲ್ಲ, ತಾನೇ ನನಗೆ ಕೊಡಕ್ಕೆ.
ಓಕೆ.
ಗೆದ್ದಿಲ್ದವ್ರಿಗೆ. <laughs> ಓಕೆ, ಮಾಡು ಮಾಡು ರಂಜು, ಬೇಗ ಬೇಗ. ಕಾವ್ಯ ಬೇಗ, ಶಿಲ್ಪ ಬೇಗ, ನೇತ್ರ ವೆರಿ ಗುಡ್ ಕಂದ, ಫಾಸ್ಟ್ ಫಾಸ್ಟ್ ನೇತ್ರ ಫಾಸ್ಟ್, ಕಾವ್ಯ. ಅಯ್ಯಯ್ಯೋ Ranju.
Madam ಆಯ್ತು.
Okay, Shilpa Puttur win. Shilpa okay, Netra second.
ಬಿರಿಯಾನಿ ನಾಳೆ
Okay, Shilpa Puttur first, Netra second ಬರ್ಕೊಂಡ್ರಾ? Next ಆಗ್ಲೇ ವಿನ್ ಆಗಿರೋ ಹೆಸರು ಹೇಳಿ.
ರಜತಾ,
ರಜತಾ, ಲೈವ್ ಬರಮ್ಮ, ಶಿಲ್ಪಾ ರಮೇಶ್, ಲೀಲಾವತಿ.
ಶಿಲ್ಪಾ ರಮೇಶ್, ಲೀಲಾವತಿ.
ಬಂದಿದ್ದೀನಿ ಮ್ಯಾಮ್.
ಮೂರು ಜನ. ಇದರಲ್ಲಿ ಮೂರು ಜನದಲ್ಲಿ ಫಸ್ಟ್ ತಗೊಂತೀನಿ, ಅದರಲ್ಲಿ ಫಸ್ಟ್ ಸೆಕೆಂಡ್ ಮಾಡ್ಕೊಂಡು ನಾಲ್ಕು ಜನ ಮತ್ತೆ ಆಡಿಸ್ತೀನಿ. ಓಕೆ, ಮೂರು ಜನದಲ್ಲಿ ಆಡ್ರಪ್ಪ. Fast, 1 2 3 ಸ್ಟಾರ್ಟ್.
ಇಲ್ಲಿ ಮೇಲೆ ಅದು ಇದನ್ನ ಮಾಡ್ತಾರ.
ಬೇಗ ಬೇಗ ಬೇಗ.
ಸ್ಲೀವ್.
ಲೈನಿಂಗ್ ಹಾಕ್ಬಿಟ್ಟು
ಅಟ್ಯಾಚ್ ಮಾಡಿ ಆಮೇಲೆ
ಹಿಂಗೆ ಒಂದು ಉಲ್ಟಾ ಮಾಡಿ ಮೇಲೆ ತಾಳ್ಮೆ ಬೇಕು, ತಾಳ್ಮೆ ನಿನಗಿದೆ.
ಲೈನಿಂಗ್ ಐತಲ್ವಾ?
Good, very good Ranjita. Rajata ಬೇಗ ಬೇಗ. ಶಿಲ್ಪಾ ಫಾಸ್ಟ್, ಬೇಗ ಮಾಡಿ. ಲೀಲಾವತಿ ಫಾಸ್ಟ್
ಈ ಕೆಲಸ ಏನಿಲ್ಲ,
ಫಾಸ್ಟ್ ಕಂದ, ಬೇಗ.
ಮೇಡಮ್ ಆಯ್ತು.
ಮಾಡಿ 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 ಮಾಡಿ, ನಾನು ನೋಡ್ತಾ ಇದ್ದೀನಿ, ಮಾಡಿ ಬೇಗ. ರಜತಾ ಬೇಗ.
ಅವ್ರದ್ದು ಬಿದ್ದೋಯ್ತು.
ಹಂಗೆಲ್ಲ ಮಾಡಂಗಿಲ್ಲ, ನೀಟಾಗಿ ಬೀಳಿಸ್ಬೇಕು. Very good, very good. Good good good.
ಆಗಿದೆ ಮ್ಯಾಮ್.
ಗುಡ್, ನೋಡ್ತಾ ಇದ್ದೀನಿ. Good, very good, very good. Rajata, ಇವಾಗ ಮೂರು ಜನ ಬನ್ನಿ. ರಜತಾ, ಆಮೇಲೆ ಶಿಲ್ಪಾ ರಮೇಶ್, ಅಲ್ಲ ಶಿಲ್ಪಾ ಪುತ್ತೂರ್, ನೇತ್ರ. ಅರೆ ಕಾವ್ಯ ಗೆದ್ಲಲ್ಲ?
ನೇತ್ರ, ಶಿಲ್ಪ ಪುತ್ತೂರು, ರಜತ್.
ಕಾವ್ಯ ಓ ಫಸ್ಟ್ ಗೆದ್ದಿದ್ದ, ಅದೆಲ್ಲ ಬಿಟ್ಲು ಅದಕ್ಕೆ ಇವಾಗ ಹ್ಞೂ ಅಂತೆ.
ಕಾವ್ಯ ಇಲ್ಲ.
ರಜಾ ರಂಜು ಸರಿ, ಮತ್ತೇನು ಮಾಡೋಕ್ಕಾಗಲ್ಲ. ಓಕೆ, ಅದೇ ನಿನ್ ಫ್ರೆಂಡ್ ಇದಾರಲ್ಲ ಬಿಡು, ಅವ್ರಿಗೆ ಸಪೋರ್ಟ್ ಮಾಡು. ರಜತಾ, ಶಿಲ್ಪ, ಆಮೇಲೆ ನಮ್ಮ ನೇತ್ರ. ಓಕೆ, ಮೂರು ಜನ. ಇವಾಗ ಇಂಟ್ರೆಸ್ಟ್ ಆಗಿ ಆಡ್ಬೇಕು. ಫಸ್ಟ್ ಸೆಕೆಂಡ್ ಬರುತ್ತೆ, ಒಬ್ರಿಗೆ ಮಾತ್ರ ಈಗ ಮಿಸ್ ಆಗುತ್ತೆ. ಫಸ್ಟ್ ಸೆಕೆಂಡ್ ಬರುತ್ತೆ. 1 2 3 ಸ್ಟಾರ್ಟ್. ಫಾಸ್ಟ್ ಶಿಲ್ಪಾ, ಬೇಗ ಬೇಗ ಬೇಗ. ರಜತಾ, ನೇತ್ರ, ಫಾಸ್ಟ್ ಫಾಸ್ಟ್.
ಆಯ್ತಾ?
ಮೂರು ಜನ ನನ್ನ ಫೇವ್ರೆಟ್, ಮೂರು ಜನನು ಗೆಲ್ಬೇಕು ಇವಾಗ.
ಮೇಡಮ್, ನಾಲ್ಕು ಜನ ಬರ್ತಾ ಇದ್ದಾರೆ.
ಸುಮ್ಮನೆ ಮೂರೇ ಜನ ಮಾಡ್ತಿದ್ದ, ಅವಳು ಸುಮ್ಮನೆ ಮಾಡ್ತಾಳೆ. ಅವ್ರು ಮೂರೇ ಜನ, ನೇತ್ರ, ಶಿಲ್ಪ, ಅದನ್ನ ಝೂಮ್ ಹಾಕಿ ಇವ್ರು ಮೂರು ಜನನೇ ಆಡ್ತಾ ಇರೋದು.
ಕುಮಾರಿ ಮೇಡಮ್, ಕುಮಾರಿ ಮೇಡಮ್, ಸುಮಿತ್ರ ಅವ್ರು ಹಂಗ ಕಾಣಿಸ್ತಿದಾರಲ್ಲ, ಅವ್ರಿಗೆ
ಹಾಂ.
Okay, fast fast fast.
ಅದೇನು ಅರ್ಧ ಕ್ಲಾಸ್ ಅಂತದೆ.
ಏಯ್, ಓಕೆ, ಫಾಸ್ಟ್ ಫಾಸ್ಟ್ ಫಾಸ್ಟ್,
ಹೇಳಿ.
ಬೇಗ ಬೇಗ ಕಂದ, ಬೇಗ ಬೇಗ ಫಾಸ್ಟ್. ಬೀಳಿಸ್ಕೋಬೇಡಿ, ಬೀಳಿಸ್ಕೋಬೇಡಿ. Good good, very good, very good. Fast fast, come on come on come on come on, ಬೇಗ. ನೋಡ್ದೆ ನೋಡ್ದೆ. ಶಿಲ್ಪ, ಶಿಲ್ಪ ಹೋಗ. Done done done.
Shilpa Puttur.
Shilpa Puttur win. ಈಗ ಸೆಕೆಂಡ್ ಪ್ರೈಸ್ ಇರುತ್ತೆ, ನೀವು ಮಾಡಿ. ಸೆಕೆಂಡ್ ಪ್ರೈಸ್ ಇದೆ, ಬೀಳಿಸ್ಕೋಬೇಡಿ, ಮಾಡಿ ಮಾಡಿ
ಮ್ಯಾಮ್ ಆಯ್ತು.
ಬೇಗ. Second.
Done ma'am, done done.
ಹ್ಞೂ ಕಂದ, ಸೆಕೆಂಡ್ ಸೆಕೆಂಡ್. ಅವಳು ನಿಂದು ಫಸ್ಟು.
ನಂದು ಫಸ್ಟ್.
Shilpa Puttur first, Rajata second. ಓಕೆನಾ? ನೇತ್ರ ಥರ್ಡ್. ಬರ್ದಿಟ್ಕೊಂಡಿರೋ, ಆಮೇಲೆ ನೋಡೋಣ. ಓಕೆ, ಇಷ್ಟು ಜನ ಆಡಿದ್ರಿ ಅಲ್ಲ, ಈಗ ವಿನ್ ಆಗಿರೋರು ಯಾರ್ಯಾರು ಹೆಸರು ಹೇಳಿ ಫಸ್ಟ್ ಒನ್.
ಪಿರಮಿಡ್ ಹೇಳ, ಇದು ಹೇಳ.
ಯಾವುದು?
ಕಪ್.
ಮೈಕ್ಗಳು ಆಫ್ ಮಾಡಿ. ಮೈಕ್ ಎಲ್ಲದನ್ನು ವಿನ್ನಿಂಗ್ ಪ್ರೈಸ್ ಹೇಳ್ತೀನಿ. ಮೈಕ್ ಆಫ್ ಮಾಡ್ರೋ.
ಕಪ್ ಅದೇ.
ಹಾ.
ಚೇಂಜ್ ಅಲ್ಲಿ ಫಸ್ಟ್ ಪ್ರೈಸು ಕಾವ್ಯ.
ಇದರಲ್ಲಿ ಕಪ್ಪು ಮಾಡಿರೋದ್ರಲ್ಲಿ ಫಸ್ಟ್ ಪ್ರೈಸ್ ಬಂದು ಕಾವ್ಯ ಇದೆ.
Second prize Srilakshmi.
ಕಾವ್ಯ ಕೈ ಎತ್ತಕಂದ. First one Kavya, second Srilakshmi ಇದೀರಾ?
Srilakshmi.
ಶ್ರೀಲಕ್ಷ್ಮಿ ಸೆಕೆಂಡ್ ಪ್ರೈಸ್ ಬಂದು ಶ್ರೀಲಕ್ಷ್ಮಿ. Okay, done. ಆಮೇಲೆ ನಮ್ಮ ಇವ್ರುಗಳು ಎಲ್ಲ ಆಡಿದ್ರಲ್ಲ, ಅವರೆಲ್ಲ ರಜಾ.
ಅದೇ ಅವ್ರಗಳದ್ದೆಲ್ಲ ಆದ್ಮೇಲೆ ಇದು ಬಂದಿರೋದು ಫೈನಲ್ ಆಗಿ.
ಫೈನಲ್ ಅಲ್ಲಲ್ಲ, ರಂಜು ಯಾವ್ದ್ರಲ್ಲ ವಿನ್ ಆಗಿದ್ದಾಳಲ್ಲ?
ಅದು ಸೆಕೆಂಡ್.
ರಂಜು ಸೆಕೆಂಡ್ ಬಂದಿದ್ದಾಳೆ ಮ್ಯಾಮ್.
ಹಾ, Seema Banu.
ಹೌದು, ಅದು Seema Banu first.
Seema.
Seema Banu first, Ranjita second.
Ranjita. Ranjita second.
ಅದಕ್ಕೆ ಇದ್ರಲ್ಲಿ ನೀನ್ ಸೆಕೆಂಡ್ ಬಂದ,
ಇಲ್ಲ ಮ್ಯಾಮ್.
ಅದಕ್ಕೆ ಇಬ್ರು ಸೆಕೆಂಡ್ ಬರೋಣ ಕಡೆ ಅಂತ. ಓಕೆ, ನೆಕ್ಸ್ಟ್ ಸೀಮಾ ಕೈ ಎತ್ತಕಂದ, ಮುಖ ಕಾಣ್ತಾ ಇಲ್ಲ.
ಪಿರಮಿಡ್ ಎಲ್ಲಾರ್ದು ಸೇರಿ.
First Seema, second Ranju.
second
ಕೈ ಎತ್ತಕಂದ. ಕ್ಲಾಪ್ಸ್ ಹಾಕ್ರೋ ಗೆದ್ದವ್ರಿಗೆ. ನೀವು ಕೇಳಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಇದಿರ್ಲಿ. ಆಮೇಲೆ ಪಿರಮಿಡ್ ಅಲ್ಲಿ ಯಾರು ಫಸ್ಟು?
ಪಿರಮಿಡ್ ಅಲ್ಲಿ ಶಿಲ್ಪಾ ಪುತ್ತೂರ್ ಫಸ್ಟು.
ಪಿರಮಿಡ್ ಅಲ್ಲಿ Shilpa Puttur first, very good.
Rajata second, third Netra.
Second Rajata, third Netra. Okay okay, ಇಷ್ಟು ಜನಕ್ಕೆ ಏನೋ ನನ್ನ ಕಡೆಯಿಂದ ಸರ್ಪ್ರೈಸ್ ಇರುತ್ತೆ, ಆಮೇಲೆ ಹೇಳ್ತೀನಿ, ಇವಾಗ ಹೇಳಲ್ಲ. ಓಕೆ, ನೋಡೋಣ. ನೋಡಿದ್ರಲ್ವಾ, ಆನ್ಲೈನಲ್ಲೂ ಕೂಡ ನಾವು ಗೇಮ್ ಆಡ್ಬೋದು ಅನ್ನೋದು ತೋರಿಸಿದೀವಿ. ವಿನ್ನಾದವರೆಲ್ಲ ಲೈವಲ್ಲಿ ಬಂದಿದ್ರು, ಅವ್ರಿಗೆಲ್ಲ ಮೆಡಲ್ ಕೂಡ ಕೊಟ್ಟಿದ್ವಿ. ಎಲ್ಲರೂ ಖುಷಿಯಾಗೋದ್ರು. ಅದು ಮುಂದೆ ಮುಂದೆ ಬರ್ತಾ ಇರುತ್ತೆ. ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡದೆ ನೋಡಿ, ಓಕೆನಾ? ತುಂಬ ಚೆನ್ನಾಗಿದೆ, ಎಲ್ಲರೂ ಎಂಜಾಯ್ ಮಾಡಿದ್ರು. ಇದೇ ರೀತಿ ಅದ್ರ ಜೊತೆ ಕಲಿತಾ ಇರಬೇಕು, ಕಲಿತಾದ್ಮೇಲೆ ಸಕ್ಸಸ್ ಕಾಣ್ತಾ ಇರಬೇಕು. ಅದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಅಂತ ಇದ್ದೇ ಇರುತ್ತೆ ಅಲ್ವಾ? ಪ್ರತಿಯೊಬ್ರಿಗೂ ಖುಷಿ ತುಂಬ ಇಂಪಾರ್ಟೆಂಟು ಜೀವನದಲ್ಲಿ, ಖುಷಿ ಖುಷಿಯಾಗಿರ್ಬೇಕು. ಓಕೆ, ಈ ವಿಡಿಯೋ ನೋಡಿದ್ರಲ್ವಾ, ನಿಮ್ಗೇನು ಅನ್ನಿಸ್ತು? ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.